ಉತ್ತರ ಕನ್ನಡ ಜಿಲ್ಲೆ ದಾಂಡೇಲಿ ತಾಲೂಕಿನ ಅಂಬಿಕಾನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ದೀವಿ. ಹಾಗಿದ್ರೆ ಈ ಭಾಗದ ಜನ ಈ ಬಾರಿ ಬರ್ತಕ್ಕಂತಹ ಲೋಕಸಭಾ ಎಲೆಕ್ಷನ್ನಲ್ಲಿ ಯಾವ ಪಕ್ಷಕ್ಕೆ ಜೈ ಅಂತಾರೆ ಅಂತ ನೋಡೋಣ ಬನ್ನಿ. ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಕೊಂಡು ಮಹಿಳಾ ಅಭ್ಯರ್ಥಿ ನಿಂತಿದ್ದಾರೆ.
ಹ್ಞೂ.
ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನಿಂತಿದ್ದಾರೆ. ನಿಮ್ಗೆ ಯಾರು ಗೆದ್ದು ಬಂದ್ರೆ ಈ ಬಾರಿ ನಿಮ್ಮ ಭಾಗಕ್ಕೆ ಅಟ್ಲೀಸ್ಟ್ ಕೆಲಸ ಮಾಡ್ತಾರೆ ಅನ್ಸುತ್ತೆ?
ನಮಗೆ ನಮಗೆ ಯಾರು ಬಂದರೂ ಒಟ್ಟು ಕೆಲಸ ಆಗಬೇಕಷ್ಟೆ.
ಹ್ಮ್ ಹ್ಮ್
ಮೇನಾಗಿ ಇಲ್ಲಿ ಎಲ್ಲ ಬಡವರೇ ಇರೋದು.
ಹ್ಮ್
ಕೆಲಸ ಒಂದು ಹಾಕ್ಕೊಟ್ರೆ ಸಾಕು, ನಮ್ಗೆ ಮಾಡಿಕೊಟ್ರೆ ಸಾಕು.
ಹ್ಮ್ ಏನ್ ಅಭಿವೃದ್ಧಿ ಬೇಕು ಅಂತ ಬಯಸ್ತೀರಾ?
ಅವರು
ಏನ್ ಡಿಮ್ಯಾಂಡ್ ಮಾಡ್ತೀರಾ ಮುಂದೆ ಬರ್ತಕ್ಕಂಥ MP ಇಂದ?
ಅದೇ ಇಲ್ಲಿ ಏನು ಇದು ಇಲ್ಲಲ್ಲ ನಮಗೆ. ಒಂದು ಮನೆಗಳೆಲ್ಲ ನೋಡಿರಿ ಹೆಂಗಿದಾವೆ ಅಂತೇಳಿ, ಅದ್ರ ಸ್ವಲ್ಪ ಮನೆ ಸರಿ ಮಾಡಿಕೊಡ್ಬೇಕು.
ಹ್ಮ್
ಅದೇ ಬಯಸೋದು, ಮತ್ತೇನಿಲ್ಲ. ಇಲ್ಲೆಲ್ಲ ಸೋರ್ತಾ ಇದೆ ಮನೆಗಳೆಲ್ಲ, ಅದೇ ಬಯಸೋದು ನಾವು.
ಹ್ಮ್ ಹ್ಮ್ ಅಷ್ಟೇ ಅಂತೀರಾ?
ಮತ್ತು
ಯಾವ ಪಕ್ಷ ಬರಬೇಕು ಅಂತೀರಾ? ನಿಮ್ಗೆ ಯಾವ್ದು ಆಸೆ ಇದೆ?
ನಮಗೆ ನೋಡೋಣ ಮುಂದೆ, ಈಗೇನು ಹೇಳಲ್ಲ.
ಸರಿ, ಆಯ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳೆಲ್ಲ ತಲುಪಿದಾವ?
ಹ್ಞೂ, ತಲುಪಿದಾವೆ ತಲುಪಿದಾವೆ.
ಖುಷಿ ಇದೆಯಾ?
ಹ್ಞೂ, ಖುಷಿ ಇದೆ.
ನಿಮ್ಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ, ಕಾಂಗ್ರೆಸ್ ಬಿಜೆಪಿನ? ನಿಮ್ ಇಷ್ಟ.
ಅಯ್ಯೋ, ಏನಂತ ಹೇಳೋಣ, ಎಲ್ಲ ಯಾವ ಪಕ್ಷ ಬಂದ್ರೂ ಅದೇ ಕೆಲಸ ಮಾಡೋದು, ಅದೇ ಆಗೋವರೆಗೂ ಅವ್ರದ್ದು ಅಷ್ಟೇ.
ಹ್ಮ್ ಅಷ್ಟೇ. ಹ್ಮ್.
ಹಾಂ
ಅಮ್ಮ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳು ತಲುಪಿದಾವ?
ಹಾಂ ಹಾಂ, ಇದೆ ಇದೆ.
ಏನೇನು ತಲುಪಿದೆ ಅಮ್ಮ?
ಅದೇನು ಬೈಗೆಲ್ಲ 2000 ರೂಪಾಯಿದು, ಮತ್ತು ಈ ಮನೆಯೆಲ್ಲ ಅವ್ರದ್ದೇ ಕೊಟ್ಟಿದ್ದಾರೆ, ದೇಶಪಾಂಡೆ ಅವರು ಕೊಟ್ಟಿದ್ದಾರೆ.
ಹ್ಮ್ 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 ಓಕೆ. ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಒಬ್ರು ಮಹಿಳಾ ಅಭ್ಯರ್ಥಿ ನಿಂತಿದ್ದಾರೆ ಮತ್ತು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ದಾರೆ.
ಹ್ಞೂ ಹ್ಞೂ
ಈ ಬಾರಿ ನಿಮ್ಗೆ ಯಾರು ಗೆಲ್ಬೇಕು ಅನ್ಸುತ್ತಮ್ಮ?
ಅದೇ ಕಾಂಗ್ರೆಸ್.
ಕಾಂಗ್ರೆಸ್ ಬರಬೇಕು ಅಂತೀರಾ? ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅನ್ಸುತ್ತೆ, ಕಾಂಗ್ರೆಸ್ ಬಿಜೆಪಿನ ಅಮ್ಮ?
ನಮಗೆ ಕಾಂಗ್ರೆಸ್ಸೇ. ಅವರೇ ನಮಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಹಾ.
ಹೆಣ್ಮಕ್ಳಿಗೆ ಬೇವ ಇದ್ದವರಿಗೆ ಹಣ ಹಾಕ್ತಾರೆ, ಅನ್ನ ಕೊಡ್ತಾರೆ, ಇರೋಕ್ಕೆ ಸ್ಥಳ ಕೊಡ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ಅವರೇ ನಮಗೆ ಒಳ್ಳೇದು ಮಾಡಿದ್ದಾರೆ. ಇವರು ಮನೆ ಕೊಟ್ಟಿದ್ದು ಅವರೇ ನಮಗೆ.
ಹ್ಮ್ ಓಕೆ.
ಅವ್ರು ಬಂದ್ರೇ ಒಳ್ಳೆಯದು. BJP ಬಂದು ನಮ್ಗೆ ಯಾವ ಕೆಲಸ ಮಾಡಿದ್ದಾರೆ ಅವರು?
ಹ್ಮ್
ಯಾವ ಕೆಲಸನೂ ಮಾಡಿಲ್ಲ ನಮ್ಮದು.
ಹ್ಮ್
ಅವರು ಮಾಡೋರಿಗೆ ಮಾಡಿದ್ದಾರೆ, ನಮಗೆ ಮಾಡಿಲ್ಲ.
ಹ್ಮ್
ನಮಗೆ ಕಾಂಗ್ರೆಸ್ಸೇ ಬೇಕು.
ಕಾಂಗ್ರೆಸ್ಸೇ ಬೇಕು.
ಹ್ಞೂ.
ಈಗ MP election ಬರ್ತಾ ಇದೆ. ಕಾಂಗ್ರೆಸ್ ಇಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ನಿಂತಿದ್ದಾರೆ, ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರು ನಿಂತಿದ್ದಾರೆ. ಈ ಬಾರಿ ನಿಮ್ಗೆ ಯಾವ ಪಕ್ಷ ಬಂದ್ರೆ ಚಲೋ ಅನ್ಸುತ್ತೆ?
ಕಾಂಗ್ರೆಸ್.
ಯಾಕಾಗಿ?
ಅವ್ರು ನಮಗೆ ಕಾಂಗ್ರೆಸ್ ಅವರೇ ಚಲೋ ನಮಗೆ.
ಹಾ, ಏನೇನು ಕೆಲಸ ಮಾಡಿದ್ದಾರೆ?
ಇಲ್ಲಿ ಹಾಂ ಈ ಮನೆ ಕೊಟ್ಟಿದ್ದು ನಮ್ಮ ಕಾಂಗ್ರೆಸ್ ಅವರು.
ಹಾ, ಹಾಗಾಗಿ ನಿಮಗೆ ಕಾಂಗ್ರೆಸ್ಸೇ ಬೇಕು.
ಹ್ಞೂ, ಕಾಂಗ್ರೆಸ್ಸೇ ಬೇಕು.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಮ ಕ್ಷೇತ್ರಕ್ಕೆ ಯಾವ ಪಕ್ಷ ಬರಬೇಕು ಅಂತೀರಾ?
ಹಾಂ, ಕಾಂಗ್ರೆಸ್ ಬರ್ಬೇಕು ರೀ.
ಯಾಕಾಗಿ?
ಕಾಂಗ್ರೆಸ್ ಅಂದರೆ ನಮಗೆ ಕರೆಂಟ್ ಬಿಲ್ ಫ್ರೀ ಮಾಡಿದಾರೆ ಬಡ್ರಿಗೆ. ಹಾಂ, ಹೆಣ್ಮಕ್ಳಿಗೆ 2000 ರೂಪಾಯಿ ಹಾಕ್ತಾಯಿದ್ದಾನೆ. ಹೌದಾ? ಹೌದಲ್ರಿ.
ಹ್ಮ್ ಹ್ಮ್
ಬಸ್ ಫ್ರೀ ಮಾಡಿದಾರೆ. ಅದಕ್ಕಾಗಿ ಹೇಳೋದು, ಕಾಂಗ್ರೆಸ್ ಬಂದರೆ ಬಡ್ರಿಗೆ ನಮಗೆ ಒಳ್ಳೇದಾಕತಿ.
ಹ್ಮ್
ಈ ಸಲ ಬರೋದು ಕಾಂಗ್ರೆಸ್ಸನ, ಮತ್ತು ಯಾವುದು ಬರೋದಿಲ್ಲ ಅಷ್ಟೇ ನಮ್ಮದು.
ಹ್ಮ್ ಹ್ಮ್ ಸರ್, ಈಗ ನಿಮ್ಮ ಕ್ಷೇತ್ರದಲ್ಲಿ ಸತತವಾಗಿ 6 ಬಾರಿ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಗೆದ್ರಲ್ಲ?
ಹಾಂ, ಒಂದು ಸಲನೂ ಬಂದಿಲ್ಲ ಇಲ್ಲಿ, ಇಲ್ಲಿ ಬಂದಿಲ್ಲ.
ಹಾ ಹ್ಮ್
ಗೆದ್ರೆ ಹೌದು, ನಮ್ಮ ಏರಿಯಾಕ್ಕೆ ಬರಲಿಲ್ಲಲ್ಲ ಅವರು.
ಹ್ಮ್
ಯಾಕೆ ಬರಲಿಲ್ಲ? ಇಷ್ಟು ಆರ್ಸಿ ಬಂದ್ರೂ ಒಂದು ಸಲನೂ ನಮ್ಮ ಏರಿಯಾಕ್ಕೆ ಬರಲಿಲ್ಲ.
ಹ್ಮ್
ಅದಕ್ಕಾಗಿ ಈಗ ನಮ್ಗೆ ಕಾಂಗ್ರೆಸ್ ಸಹಾಯ ಮಾಡ್ತಾಯಿದೆ, ಕಾಂಗ್ರೆಸ್ಸಿಗೆ ಓಟ್ ಹಾಕೋದು ನಾವು.
ನಿಮ್ಗೆ ಯಾವ ಪಕ್ಷ ಬರ್ಬೇಕಮ್ಮ?
ನಮಗೆ ಕಾಂಗ್ರೆಸ್ ಪಕ್ಷ ಬರಲಿ.
ಯಾಕಮ್ಮ?
ಅವ್ರು ಒಳ್ಳೇದು ಮಾಡಿದ್ದಾರೆ ನಮಗೆ.
ಹಾ, ಏನೇನು ಸಿಕ್ಕಿದೆ?
ನಮಗೆ 2000 ರೂಪಾಯಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಯಾರೂ ಆಸರೆ ಇಲ್ಲ, ಅದೊಂದು ಆಸರೆ ಆಗಿದೆ ನಮಗೆ. ಅಂಗವಿಕಲ ಮಗಳಿದ್ದಾಳೆ, ಅವಳಿಗೆ ಪಿಂಚಣಿ ಮಾಡಿದ್ದಾರೆ.
ಹ್ಮ್
ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು.
ಹ್ಮ್ ಹಾಗಾಗಿ ನಿಮಗೆ
ಹೌದು, ಕಾಂಗ್ರೆಸ್ ಬರಬೇಕು.
ಸತತವಾಗಿ 6 ಬಾರಿ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಗೆದ್ದಿದ್ರು.
ಗೆದ್ದಿದ್ದು ಏನಿಲ್ಲ, ಇಲ್ಲಿ ತಿರುಗಿ ನೋಡಿಲ್ಲ ಅವರು.
ಏನ್ ಕೆಲಸ ಮಾಡಿದ್ರು ಅಂತೀರಾ? ಹ್ಮ್ ಹ್ಮ್
ಯಾವ ಜನ ಹೆಂಗಿದ್ದಾರೆ ಏನು ಕೇಳಕ್ಕೆ ಹೋದ್ರೂ ತಿರುಗಿ ಮುಖ ಅತ್ತಾಗ ಮಾಡ್ಕೊಂಡು ಹೋಗಿಬಿಡ್ತಾರೆ.
ಹ್ಮ್
ಆದ್ರೆ ಅವ್ರಿಗೆ ಇತ್ತಾಗ ನಮಗೆ ಇದಿಲ್ಲ, ಸೌಲಭ್ಯ ಇಲ್ಲ.
ಹ್ಮ್
ಆದರೆ ಕಾಂಗ್ರೆಸ್ ಅವರು ಮಾಡ್ತಾಯಿದ್ದಾರೆ, ಜನಕ್ಕೆ ಸ್ವಲ್ಪ ಅನುಕೂಲ ಮಾಡ್ತಾಯಿದ್ದಾರೆ. ಬರ್ಬೇಕು, ಕಾಂಗ್ರೆಸ್ ಬೇಕಂತ ನಮ್ಮ ಜನ.
ಮೇಡಮ್ ನಮಸ್ತೆ.
ನಮಸ್ತೆ.
ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮಗೆ ಕಾಂಗ್ರೆಸ್ ಅಥವಾ ಬಿಜೆಪಿ ಯಾವ ಪಕ್ಷ ಬಂದ್ರೆ ಒಳ್ಳೆ ಕೆಲಸ ಮಾಡುತ್ತೆ ಅನ್ಸುತ್ತೆ ಮೇಡಮ್?
ಕಾಂಗ್ರೆಸ್ ಬಂದರೆ ಒಳ್ಳೆ ಕೆಲಸ ಮಾಡುತ್ತೆ.
ಯಾಕಾಗಿ ಮೇಡಮ್?
ಕಾಂಗ್ರೆಸ್ ಸ್ವಲ್ಪ ನಮ್ಮ ಬಡ್ವ್ರ ಜನಕ್ಕೆ ಸ್ವಲ್ಪ ನೋಡುತ್ತೆ ಮೇಡಮ್, ಮನೆ ಕೊಡುತ್ತೆ, ವಿಧವೆಗಳಿಗೆ ಸ್ವಲ್ಪ ಪೆನ್ಷನ್ ಎಲ್ಲ ಬರುತ್ತೆ ಅಂತ ಅಷ್ಟೇ ಅಭ್ಯಂತರ, ಮತ್ತೇನಿಲ್ಲ ಮೇಡಮ್.
ಹ್ಮ್ ಹ್ಮ್ ಸೊ ಈ ಬಾರಿ ನಿಮ್ಗೆ ಯಾವ ಪಕ್ಷ ಬರಬೇಕು ಅಂತೀರಾ?
ಕಾಂಗ್ರೆಸ್.
ಕಾಂಗ್ರೆಸ್ ಪಕ್ಷ. ಯಾಕಾಗಿ ಕಾಂಗ್ರೆಸ್ ಸರ್?
ಅದೀಗೆಲ್ಲ ಚಲೋ ಮಾಡ್ತಾ ಇದ್ದಾನಲ್ಲ, ಅದ್ರ ಸಲುವಾಗಿ.
ಹಾ, ಏನೇನು ಸಿಕ್ಕಿದೆ?
ಎಲ್ಲ ಸಿಕ್ಕಿದೆಲ್ಲ ಈಗ ಎಲ್ಲರಿಗೂ ಒಂದು ಸ್ವಲ್ಪ ಬಡವ್ರಿಗೆ ಒಂದು ಸ್ವಲ್ಪ ಇದು ಮಾಡಿದ್ದಾನೆ, ಸಹಾಯ ಮಾಡಿದ್ದಾನೆ ಅಷ್ಟೇ, ಮತ್ತೇನಿಲ್ಲ.
ಹ್ಮ್ ಸರ್, ಬಿಜೆಪಿ ಯಾಕೆ ಬೇಡ ಅಂತೀರಾ?
ಅಂದ್ರೆ BJP ನೋಡೋಣಲ್ಲ, ಈ BJP ಏನು ಮಾಡಿದ್ದಾನೆ ಈಗ, ಮಾಡ್ತಾನೆ ಮಾಡ್ತಾನೆ ಅಂತ ಹೇಳ್ದ, ಎಲ್ಲ ಇದಾಯ್ತಲ್ಲ ಅದ್ರ ಸಲುವಾಗಿ.
ಹ್ಮ್ ಸರ್, ಈಗ ಸತತವಾಗಿ 6 ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಏನ್ ಮಾಡಿದ್ದಾರೆ ಅಂತೀರಾ?
ಹ್ಞೂ, ಅವನು ಚಲೋ ಇದ್ದ, ಹೊಲ್ದು ಅಂತ ಹೊಲ್ದಕ್ಕೆ ಒಂದು ಸ್ವಲ್ಪ ಬಡವರಿಗೆ ಹೆಲ್ಪ್ ಮಾಡ್ತಾಯಿದ್ದ.
ಹ್ಮ್
ಬಟ್ ಈ ಸಲ ಮಾಡಿಲ್ಲಲ್ಲ, ಅದ್ರ ಸಲುವಾಗಿ ಎಲ್ಲರೂ ಈಗ ಕಾಂಗ್ರೆಸ್ಸಿಗೆ ಇದು ಮಾಡ್ತಾಯಿದ್ದಾರೆ.
ಸರ್ ನಮಸ್ತೆ. ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ಈ ಬಾರಿ ನಿಮ್ಗೆ ಯಾವ ಪಕ್ಷ ಆರಿಸಿ ಬಂದ್ರೆ ಒಳ್ಳೇದು ಅಂತೀರಾ ಸರ್?
ಮೇಡಮ್, BJP ಬಂದರೆ ಸೆಂಟ್ರಲಲ್ಲಿ ಒಳ್ಳೆಯದು, ಸ್ಟೇಟಲ್ಲಿ ಕಾಂಗ್ರೆಸ್ ಚೆನ್ನಾಗಿದೆ, ಎಲ್ಲರಿಗೂ ಫೆಸಿಲಿಟಿ ಚೆನ್ನಾಗಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಸೆಂಟ್ರಲಲ್ಲಿ ಲೋಕಸಭಾ ಎಲೆಕ್ಷನಲ್ಲಿ ಹೋದ್ರೆ BJP ಬರಬೇಕಂತಿದೆ.
ಸರ್, ಈಗ ಸತತವಾಗಿ 6 ಬಾರಿ ಗೆದ್ದಂತ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಬಿಜೆಪಿ ಅವರೇ, ನಿಮ್ಮ ಕ್ಷೇತ್ರಕ್ಕೆ ಏನ್ ಕೊಡುಗೆ ಕೊಟ್ರು ಅಂತೀರಾ?
ಇಲ್ಲ ಮೇಡಮ್, ಅವರು ಹೊರಗಿಟ್ಟಿದ್ದು ತುಂಬ ಒಳ್ಳೆಯದಾಯಿತು.
ಹ್ಮ್ ಸರ್, ಹಂಗ್ ನೋಡೋದಿದ್ರೆ ಈ ಬಾರಿ ಕಾಂಗ್ರೆಸ್ ಇಂದ ಮಹಿಳಾ ಅಭ್ಯರ್ಥಿಯಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ನಿಂತಿದ್ದಾರೆ.
ಹಾಂ, ಹೌದು ಮೇಡಮ್,
ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾರಂಟಿಯಿಂದ ಏನಾದರೂ ಹೆಣ್ಮಕ್ಳು ಓಟು ಡಿವೈಡ್ ಆಗತ್ತಾ?
ಆಗತ್ತೆ ಮೇಡಮ್, 100% ಆಗತ್ತೆ.
ಹ್ಮ್
ತುಂಬ ಫೈಟ್ ಇದೆ ಇದು.
ಹ್ಮ್
ಯಾಕೆ ಹೆಣ್ಮಕ್ಳು ಓಟು 100% ಅವ್ರಿಗೆ ಫೆಸಿಲಿಟಿ ಕೊಟ್ಟಿದ್ದಾರೆ, ಬಸ್ ಫ್ರೀ ಇದೆ, 2000 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಅದರಿಂದ ಒಂದು ವೋಟ್ ಡಿವೈಡ್ ಆಗುತ್ತೆ, ಫೈಟ್ ಇದೆ,
ಹ್ಮ್ ಹೇಳಕ್ಕಾಗಲ್ಲ ಈ ಬಾರಿ.
ಫೈಟ್ ಇದೆ ಮೇಡಮ್. ಹೌದು, ಫೈಟ್ ಇದೆ ಮೇಡಮ್. ಮುಸ್ಲಿಂ ವೋಟ್ಸ್ ಕಾಂಗ್ರೆಸ್ಸಲ್ಲಿದೆ,
ಹ್ಮ್
BJPಗೆ ಬರೀ Hindu vote plus Modi fans ಅಷ್ಟೇ ಇದು ಮಾಡ್ಬೇಕು ಮೇಡಮ್.
ಹ್ಮ್ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, MP election.
ಹಾಂ ಹಾಂ
ಕಾಂಗ್ರೆಸ್ಸಿಂದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಂತ ಒಬ್ರು ಹೆಣ್ಮಗಳು ನಿಂತವ್ರೆ.
ಹಾಂ
ಇನ್ನು ಬಿಜೆಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತ ನಿಂತಿದ್ದಾರೆ.
ಹಾಂ.
ನಿಮ್ಗೆ ಯಾವ ಪಕ್ಷದವ್ರು ಆರಿಸಿ ಬಂದ್ರೆ ಕೆಲಸ ಮಾಡ್ತಾರೆ ಅನ್ಸುತ್ತೆ?
ನಮಗೆ ನೋಡಮ್ಮ, ಆ ಪಕ್ಷ ಈ ಪಕ್ಷ ಅನ್ನೋದು ಏನಿಲ್ಲ, ಯಾರು ಬಂದರೂ ಸರಿ, ದೇಶನ ಚೆನ್ನಾಗಿ ಆಳಿದ್ರು ಸಾಕು.
ಹ್ಮ್ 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 ಈಗ ಸತತವಾಗಿ 6 ಬಾರಿ ಗೆದ್ದಂತಹ ಈ ಭಾಗದ ಬಿಜೆಪಿ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ಏನ್ ಕೆಲಸ ಮಾಡಿದ್ರು ಅಂತೀರಾ?
ಹ್ಞೂ, ಅಷ್ಟೇ. ಹ್ಞೂ. ಅವರು ಏನು ಕೆಲಸ ಮಾಡಿದ್ದಾರೆ? ಏನೂ ಮಾಡಲಿಲ್ಲ.
ಹ್ಮ್ ಏನು ಮಾಡ್ಲಿಲ್ಲ.
ಹಾಂ, ಏನೂ ಮಾಡಲಿಲ್ಲ.
ಈ ಕಡೆ ಬಂದೋಗಿದಾರಾ?
ಈ ಕಡೆ ಇನ್ನೂ ಬರಲೇ ಇಲ್ಲ.
ಹ್ಮ್ ತಲೆನೇ ಇಲ್ಲ.
ಹ್ಞೂ ಹ್ಞೂ, ತಲೆನೇ ಇಲ್ಲ.
ಹ್ಮ್ ಅಮ್ಮ, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಹಾಂ. ಇನ್ನೂ ನಮ್ಮ ದೇಶಪಾಂಡೆಯವ್ರಾರು ಬಂದು ಯಾರೇ ಹೋದ್ರೂ ಅವರು ಒಂದು ಹೆಲ್ಪ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವ್ರು ಕೊಟ್ಟಿರೋ ಗ್ಯಾರಂಟಿಗಳೆಲ್ಲ ತಲುಪಿದಾವ ನಿಮ್ಗೆ?
ಹ್ಞೂ ಹ್ಞೂ ಹ್ಞೂ, ಗ್ಯಾರಂಟಿ ಆಗ ತಲುಪಿದೆ.
ಏನೇನ್ ತಲುಪಿದೆ ಅಮ್ಮ?
ಏನು ಅದೇ 2000.
ಆಮೇಲೆ?
ಮತ್ತೇನು ಗ್ಯಾಸ್ ಒಂದು ಕಮ್ಮಿ ಮಾಡಿಸಿದ್ದಾರೆ ಅಷ್ಟೇ.
ಹ್ಮ್ ಬಸ್ಸು,
ಬಸ್ಸು ಫ್ರೀ ಇದೆ, Current bill free ಇದೆ.
Current bill?
ಅದು ಎಲ್ಲ ಮರ್ತೋಗಿರುತ್ತೆ ಕೇಳಿ ಕೇಳಿ
ಹೋಗ್ಲಿ, ಖುಷಿ ಇದೆಯಾ?
ಹಾಂ ಹಾಂ, ಖುಷಿ ಇದೆ ಅಮ್ಮ.
ಹ್ಮ್ ಕಾಂಗ್ರೆಸ್ಸಿಂದ ಖುಷಿ ಇದೆ.
ಹಾಂ, ಖುಷಿ ಇದೆ.
ಹ್ಮ್
ಏನಂದ್ರೆ ಒಂದು ನಮ್ಮಂಥ ಬಡವ್ರಿಗೆ ಅಷ್ಟಾದ್ರು ಒಂದು ಎಲ್ಪ್ ಮಾಡಿಕೊಟ್ರಲ್ಲ ಅಂತ.
ಹ್ಮ್ ಓಕೆ, ಅದಕ್ಕೆ ಕೇಳಿದೆ ನಾನು, ಸೆಂಟ್ರಲ್ ಅಲ್ಲಿ ಯಾವ ಪಕ್ಷ ಬಂದ್ರೆ ಬದುಕ್ಬೋದು ಅಂತ.
ಹ್ಞೂ ಹಾಂ ಹಾಂ. ಅದೇ ನಾ ಹೇಳೋದು ಏನು, ಈಗ ಬದುಕ್ಬೋದು ಅಂದರೆ ಕಾಂಗ್ರೆಸ್ ಬಂದ್ರೂ ಒಳ್ಳೆಯದು.
ಹ್ಮ್.